ಈತ ಡೈಲಾಗ್ ಕಿಂಗ್. ಯಕ್ಷಗಾನ ನಾಟಕದಲ್ಲಿ ಪರಕಾಯ ಪ್ರವೇಶವಾದವನಂತೆ ಅಭಿನಯಿಸುವ ಈ ಪುಟ್ಟ ಪೋರ ಈಗ ಸ್ಪಂದನ ಟಿವಿ ನಡೆಸುತ್ತಿರುವ ಕರುನಾಡ ಗೋಟ್ ಟ್ಯಾಲೆಂಟೆಡ್ ಸ್ಪರ್ಧೆಯ ಕ್ವಾರ್ಟರ್ ಫೈನಲ್ಗೆ ಆಯ್ಕೆಯಾಗಿದ್ದಾನೆ. ಹಾಗಾದ್ರೆ ಯಾರು ಈ ಪೋರ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಕತೆ ಹೇಳುವುದು, ಏಕಪಾತ್ರಾಭಿನಯ, ಮಿಮಿಕ್ರಿ, ಆಶುಭಾಷಣ, ಯಕ್ಷಗಾನ, ನಾಟಕದಲ್ಲಿ ಅತ್ಯಂತ ಚುರುಕಾಗಿ ಅಭಿನಯಿಸುವ ಈತನ ಹೆಸರು ಮಹಾತ್ಮ ಮಂಜುನಾಥ್ ಜೈನ್. ಕುಮಟಾದ ಕೆಪಿಎಸ್ ನೆಲ್ಲಿಕೇರಿ ಶಾಲೆಯಲ್ಲಿ ಆರನೇ ತರಗತಿ ಓದುತ್ತಿರುವ ಈ ಬಾಲಕನ ಕಲಾ ಅಭಿರುಚಿಗೆ ಎಂಥವರಾದರೂ ತಲೆದೂಗಲೇಬೇಕು. ಮಹಾತ್ಮ ನಾಲ್ಕನೇ ತರಗತಿಯಲ್ಲಿ ಓದುತ್ತಿರುವಾಗ ನಡೆದ ಪ್ರತಿಭಾ ಕಾರಂಜಿಯಲ್ಲಿ ಕತೆ ಹೇಳುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದ. ಅಲ್ಲಿಂದ ಆತನಿಗೆ ಕಲಾವಿದನಾಗುವ ಇಚ್ಛಾಶಕ್ತಿ ಬಲಗೊಂಡು ನಾಟಕ, ಯಕ್ಷಗಾನ, ಏಕಪಾತ್ರಾಭಿನಯ, ಮಿಮಿಕ್ರಿ, ಅಶುಭಾಷಣ ಹೀಗೆ ಎಲ್ಲ ಕಲಾ ಪ್ರಕಾರಗಳಲ್ಲಿ ತೊಡಗಿಕೊಂಡು ಅಭ್ಯಸಿಸಲು ಶುರು ಮಾಡಿದ. ಆಯಾ ಕಲಾ ಪ್ರಕಾರದಲ್ಲಿ ನಿಸ್ಸೀಮರಾದ ಗುರುಗಳ ಬಳಿ ತರಬೇತಿಯನ್ನ ಕೂಡ ಆರಂಭಿಸಿದ. ಆತನಲ್ಲಿದ್ದ ಪ್ರಬಲ ಆತ್ಮವಿಶ್ವಾಸ ಒಬ್ಬ ಅತ್ಯುತ್ತಮ ಬಾಲಕಲಾವಿದನಾಗಿ ರೂಪುಗೊಳ್ಳಲು ಬೇಕಾದ ಎಲ್ಲ ಅರ್ಹತೆಯನ್ನು ಹೊಂದುವ ಮೂಲಕ ಎಲ್ಲರ ಮೆಚ್ಚುಗೆಗೂ ಪಾತ್ರನಾಗಿದ್ದಾನೆ. ಯಾವುದೇ ಡೈಲಾಗ್ ನೀಡಿದರೂ ಪಟಪಟನೆ ಹೇಳುವ ಜೊತೆಗೆ ನಾಟಕ, ಯಕ್ಷಗಾನ, ಮಿಮಿಕ್ರಿಯಲ್ಲಿ ಯಾವುದೇ ಪಾತ್ರ ನೀಡಿದರೂ ಅದಕ್ಕೆ ನೈಜತೆಯ ಜೀವ ತುಂಬುವ ಸಾಮರ್ಥ್ಯ ಈ ಬಾಲಕನಲ್ಲಿದೆ. ಇದನ್ನು ಗಮನಿಸಿದ ಶಾಲೆಯ ಶಿಕ್ಷಕರಾದ ಉಮಾ ಪಟಗಾರ್ ಅವರು ಕಲಾಕ್ಷೇತ್ರದಲ್ಲಿ ಪ್ರೇರೇಪಿಸುವ ಕೆಲಸ ಮಾಡಿದರು. ಪಾಲಕರಾದ ಮಂಜುನಾಥ್ ಜೈನ್ ಮತ್ತು ಮಂಜುಳಾ ದಂಪತಿ ಕೂಡ ತಮ್ಮ ಪುತ್ರನಲ್ಲಿರುವ ಕಲಾವಿದನನ್ನು ಗುರುತಿಸಿ ಪ್ರೋತ್ಸಾಹಿಸುತ್ತಿದ್ದಾರೆ. ಹಾಗಾಗಿ ಶಾಲಾ ಮಟ್ಟ ಸೇರಿದಂತೆ ವಿವಿಧೆಡೆಯಲ್ಲಿ ನಡೆಯುವ ವಿವಿಧ ಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಗಿಟ್ಟಿಸಿಕೊಳ್ಳುತ್ತಿದ್ದಾನೆ.
ಮುಚ್ಚುವಾಯ್! ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ತಿಳಿದುಕೊಳ್ಳುವಂತ ಸಾಕೇ ನಿನಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಏ ಚಾಕ್ರೆ, ಕಂದರಿಗಳ ಮಾನಾಭಿಮಾನ ನಿನ್ನಂತ ಕಚ್ಚಿ ನಾಯಿಗೆ ಗೊತ್ತೈತಿ. ಇದು ಕೆಚ್ಚದ ಕಡೆಗಳ ಬೀಡೈತಿ, ಅತ್ತಿಗೆ ಮೊದಲು ನಾಡೈತಿ. ಒಳ್ಳೆ ಮಾತಿನ ದಾರಿ ಬಿಡು. ನಿನ್ನನ್ನು ದಾಟಿ ನಿನ್ನೊಳಗಿರುವ ಆ ಪರಮಾತ್ಮನನ್ನು ಅಪಮಾನ ಮಾಡಲು ನನಗಿಷ್ಟವಿಲ್ಲ. ಹನುಮಂತ ಸಮುದ್ರವನ್ನು ದಾಟಿದಾಗೆ ನಿನ್ನ ಈ ಬೆಟ್ಟವನ್ನು ದಾಟುವುದು ನನಗೆ ಹೆಚ್ಚೇ.
ಮಹಾತ್ಮನು ಕರಾವಳಿ ಉತ್ಸವದಲ್ಲಿ ಅತ್ಯಂತ ಸುಂದರವಾಗಿ ಕಥೆಯನ್ನು ಪ್ರಸ್ತುತಪಡಿಸುವ ಮೂಲಕ ಉತ್ಸವದ ಸಮಿತಿಯ ಅಭಿನಂದನಾ ಪ್ರಶಸ್ತಿ ಪತ್ರಕ್ಕೆ ಪಾತ್ರನಾಗಿದ್ದ. ಶಾಲಾ ಮಟ್ಟ, ಕ್ಲಸ್ಟರ್ ಮಟ್ಟ, ತಾಲೂಕು, ಜಿಲ್ಲಾ ಮಟ್ಟದಲ್ಲೂ ಭಾಗವಹಿಸಿ ಪ್ರಶಸ್ತಿ ಪಡೆದಿದ್ದಾನೆ. ಈ ಬಾರಿ ನಡೆದ ಕ್ಲಸ್ಟರ್ ಮಟ್ಟದ ಸ್ಪರ್ಧೆಯಲ್ಲಿ ಸತತ ಮೂರನೇ ಬಾರಿ ಕತೆ ವಾಚನದಲ್ಲಿ ಪ್ರಥಮ, ಮಿಮಿಕ್ರಿಯಲ್ಲೂ ಕೂಡ ಪ್ರಥಮ ಸ್ಥಾನ ಪಡೆದಿದ್ದಾನೆ. ಅಲ್ಲದೆ ಸ್ಪಂದನಾ ವಾಹಿನಿ ನಡೆಸಿದ ಕರುನಾಡ ಟ್ಯಾಲೆಂಟ್ ಆಡಿಷನ್ನಲ್ಲಿ ಕ್ವಾರ್ಟರ್ ಫೈನಲ್ಗೆ ಆಯ್ಕೆಯಾಗಿದ್ದು, ಸೆಮಿಫೈನಲ್ಗೆ ಸಿದ್ಧತೆ ನಡೆಸಿದ್ದಾನೆ. ಈ ಮೆಗಾ ಆಡಿಷನ್ ಸಲುವಾಗಿ ಬಾಡಿ ಬಿಲ್ಡಿಂಗ್, ಸ್ವಿಮ್ಮಿಂಗ್ ಕಲಿತು ಯಕ್ಷಗಾನದಲ್ಲೂ ತರಬೇತಿ ಪಡೆಯುತ್ತಿದ್ದಾನೆ. ಶಾಲೆಯ ವಿದ್ಯಾಭ್ಯಾಸದ ಜೊತೆಗೆ ಓರ್ವ ಬಾಲ ಕಲಾವಿದನಾಗಿ ಬೆಳಗುತ್ತಿರುವ ಮಹಾತ್ಮ ಮುಂಬರುವ ಮೆಗಾ ಆಡಿಷನ್ನಲ್ಲೂ ಕೂಡ ಆಯ್ಕೆಯಾಗಿ ಕರುನಾಡ ಟ್ಯಾಲೆಂಟ್ ಆಗಿ ಹೊರಹೊಮ್ಮಲಿ ಎಂಬುದು ಕೆಪಿಎಸ್ ನೆಲ್ಲಿಕೇರಿ ಶಾಲೆಯ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು, ಕಲಾ ಪೋಷಕರು ಮತ್ತು ಪಾಲಕರ ಆಶಯವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾತ್ಮ ಮುನಿನಾಥ್ ಜೈನ್. ಕೆ ಪಿ ಎಸ್ ನೆಲ್ಲಿಕೇರಿ ಶಾಲೆ ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಮೊದಲಿಂದಲೇ ಆಸಕ್ತಿ ಇತ್ತು. ಕತೆ ಹೇಳುವುದರಲ್ಲಿ, ನಾಟಕ ಮಾಡುವುದರಲ್ಲಿ, ಏಕಪಾತ್ರಾಭಿನಯ ಮಾಡುವುದರಲ್ಲಿ, ಆಶುಭಾಷಣದಲ್ಲಿ ತುಂಬ ಆಸಕ್ತಿ ಇತ್ತು. ಶಾಲೆ ವತಿಯಿಂದ ಮಾಡಿದ ಪ್ರತಿ ಪ್ರತಿಭಾ ಕಾರಂಜಿಯಲ್ಲಿ ನಾನು ಕತೆ ಹೇಳುವುದರಲ್ಲಿ ಆಯ್ಕೆಯಾಗಿ ಕ್ಲಸ್ಟರ್, ತಾಲೂಕು, ಜಿಲ್ಲಾ ಹಂತಕ್ಕೆ ಹೋಗಿ ದ್ವಿತೀಯ ಸ್ಥಾನ ಪಡೆದುಕೊಂಡು ಹಾಗೂ ಇಷ್ಟೆಲ್ಲ ಪ್ರಶಸ್ತಿಗಳನ್ನು ಗೆದ್ದು ಕೀರ್ತಿ ತಂದಿದ್ದೇನೆ. ನನ್ನ ಈ ಸಾಧನೆಗೆ ನನ್ನ ತಂದೆ ತಾಯಿ, ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ಶಿಕ್ಷಕರು, ಅದರಲ್ಲೂ ಮುಖ್ಯವಾಗಿ ಉಮಾ ಮಿಸ್ ನನ್ನ ಈ ಸಾಧನೆಗೆ ಕಾರಣರಾಗಿದ್ದಾರೆ. ಮತ್ತು ನನಗೆ ಕರ್ನಾಟಕ ಗಾಟ್ ಟ್ಯಾಲೆಂಟ್ ಶೋ ಎರಡನೇ ಸುತ್ತಿಗೆ ಆಯ್ಕೆಯಾಗಿ ಈ ಜಿಲ್ಲೆಗೆ ಹಾಗೂ ಈ ತಾಲೂಕಿಗೆ ಹೆಸರು ತಂದಿರುತ್ತೇನೆ. ನಾನು ಮುಂದೆ ಕೂಡ ಕರ್ನಾಟಕ ಗಾಟ್ ಟ್ಯಾಲೆಂಟ್ ಶೋನ ಕ್ವಾರ್ಟರ್ ಫೈನಲ್ಗೆ ಆಯ್ಕೆಯಾಗಿದ್ದೇನೆ. ಈಗ ಅದರಲ್ಲೂ ಕೂಡ ತುಂಬ ಪ್ರಯತ್ನ ಮಾಡಿ ಜಿಲ್ಲೆಗೆ ಹೆಸರು ತರುವ ತರಲು ಪ್ರಯತ್ನಿಸುತ್ತೇನೆ.
Canara plus news, Kumta.